ಎಲ್ಲರಿಗೂ ನಮಸ್ಕಾರ. ಈ ವರ್ಷದ ನಾಲ್ಕನೇ ತರಗತಿಯ ಈ ಮಕ್ಕಳೊಂದಿಗೆ ಕಳೆದ ಸಮಯ ಬಹಳ ಹೊಸ ಹೊಸ ಅನುಭವಗಳಿಂದ ತುಂಬಿತ್ತು. ಈ ಮಕ್ಕಳ ಜೊತೆ ನಾನು ತುಂಬಾ ಸಂತಸ ಪಟ್ಟಿದ್ದೇನೆ. ಈ ಮಕ್ಕಳ ಜೊತೆ ಈ ಮಕ್ಕಳಿಂದ ನನಗೂ ಬಹಳಷ್ಟು ಕಲಿಕೆಯಾಗಿದೆ. ನಾನು ಈ ವರ್ಷ ಪೂರ್ತಿ ಈ ಗುಂಪನ್ನು ಗಮನಿಸಿ ಅವರ ಬಗ್ಗೆ ವಿಶೇಷ ಅನಿಸಿದ್ದನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ಮೊದಲಿಗೆ ಈ ಮಕ್ಕಳ ಕಲಿಕೆ ತುಂಬಾ ಚೆನ್ನಾಗಾಗಿದೆ. ಈ ಮಕ್ಕಳನ್ನ ಪು- ಆ, ಪುಸ್ತಕ ಪ್ರೇಮಿಗಳು ಅಂತಾನೆ ಹೇಳ್ಬೋದು. ಆ, ಕೆಲವು ಮಕ್ಕಳಿಗಂತೂ ಆಟದ ಅವಧಿ ಎಷ್ಟಿಷ್ಟವೋ ಅದೇ ತರ ಗ್ರಂಥಾಲಯದ ಅವಧಿನೂ ಅಷ್ಟು ಅಚ್ಚುಮೆಚ್ಚು. ಕಲಿಯಬೇಕಾದರೆ ಇವರು ಕೊಡುತ್ತಿದ್ದ ಗಮನ, ತನ್ಮಯತೆ, ಕಲಿತದನ್ನು ಅಳವಡಿಸಿಕೊಂಡ ವಿಧಾನ ಬಹಳ ಚೆನ್ನಾಗಿತ್ತು. ಗುಂಪಿನಲ್ಲಿ ಸಹಕಾರದಿಂದ ಪಾಲ್ಗೊಂಡು ಚೆನ್ನಾಗಿ ಕಲಿತರು. ಜೊತೆಗೆ ಇವರೆಲ್ಲ ವಿವಿಧ ವಿವಿಧ ಕ್ಷೇತ್ರಗಳಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುತ್ತಾ ಇದ್ದಾರೆ. ವಿಜ್ಞಾನ, ಅಂತರಿಕ್ಷ, ಕ್ರಿಕೆಟ್, ಡ್ರಾಯಿಂಗ್, ತಬಲ, ಕ್ರಾಫ್ಟ್ ಎಂದು ಇವರ ಆಸಕ್ತಿ ಹೆಚ್ಚು ಉಳಿದು ಈ ಅಭಿಷಿಕ್ತ, ಅಗ್ನಿಜ, ಚಂದನ್, ದರ್ಶಿತ್, ದುರ್ಗಾದತ್, ಹೃದಯ, ಋಷಿಕೇಶ್, ಕೃಷ್ಣ ಚೈತನ್ಯ, ಮುಕುಂದ, ಮೋನಿಕಾ, ಮಾನಸ, ಮನ್ವಿತಾ, ಪರಂ, ರಿಷಿತಾ, ಸಾಯಿ ಪ್ರಜ್ಞಾ, ಸಾತ್ವಿಕ್, ಸಮರ್ಥ್, ಶ್ರಾವ್ಯ, ಸಿರಿ, ಶ್ರೀರಾಮ, ಸೂರ್ಯ, ವೈಷ್ಣವಿ, ವಿಷ್ಣು. ಧನ್ಯವಾದಗಳು.